ನೋಡಿ, ಈಶ್ವರ ದೇವಸ್ಥಾನ ಬರೀ ಶಿವಲಿಂಗ. ಇದು ಎಲ್ಲಿಂದ ಬಹುಶಃ ವಾರಣಾಸಿ ಕಡೆಯಿಂದಲೇ ತಂದಿರ್ತಾರೆ. ಈ ದೇವಸ್ಥಾನಕ್ಕೆ ಕಾಯಕಲ್ಪ ಮಾಡ್ಯಾರೆ. ಇನ್ನೂ 1000 ವರ್ಷ ಇರುತ್ತೆ ಇದು. ನೋಡಿ, ಗಣೇಶ ಈಶಾನ್ಯ ದಿಕ್ಕಿಗೆ ಓರೆಯಾಗಿದೆ, ನೇರವಾಗಿ ನೋಡ್ತಾ ಇಲ್ಲ. ಈ ಕಾಲಭೈರವ ನೋಡಿ, ಅದು ಮೂಲ.
ಏನು ಹೋಲಿದು?
ಅದು ಚಿನ್ನ ಬೆಳ್ಳಿ ಇದೆ ಅಂತ ಹೋಲ್ ಮಾಡಿರೋದು, ಡ್ರಿಲ್ಲಿಂಗ್ ಮಾಡಿರೋದು. ನಿಧಿ ನಿಕ್ಷೇಪಗಳು ತುಂಬಾ ಇದ್ವು ಅವತ್ತಿನ ಕಾಲದಲ್ಲಿ. ಮೂರೆಡೆ ಸರ್ಪ ಅವ್ರ ಕಾಲದಲ್ಲಿ ಸಾಮಾನ್ಯವಾಗಿ ಇರ್ತಿತ್ತು.
ನೀವು ನೋಡಿದ್ದೀರಾ?
ಕೆಲವು ಹಾವುಗಳು ನೋಡಿ, ಮೂರೆಡೆ ಹಾವುಗಳು ಸಾಮಾನ್ಯ, ಎರಡೆಡೆ ಹಾವು ನೋಡಿದ್ದೀನಿ. ವೇಸ್ಟ್ ಕೋಟ್ ಹಾಕ್ಯಾರ ನೋಡಿ, ತಲೆಗೆ ಟೋಪಿ ಹಾಕ್ಯಾರೆ. ಜಡ್ಜ್ ವಿಷಕನ್ಯೆಯನ್ನು ಕಂಟ್ರೋಲ್ ಮಾಡೋನು. ವಿಧಿಶುಕ್ರ ಅಂತ ಒಬ್ಬ ರಾಕ್ಷಸ ಇದ್ದ, ಅವನನ್ನು ಕೊಲ್ಲೋದಕ್ಕೆ ಲಕ್ಷ್ಮಿ ವಾರಾಹಿಯಾಗಿ ಅವತಾರ ಮಾಡಿರೋದು. ಹಳೆಬೀಡಲ್ಲಿ ಇದು ನೋಡೋಕ್ಕಾಗಲ್ಲ, ಪ್ಲೈನ್ ಆಗಿ ಕಟ್ಟಿಯಾರ ಅಲ್ಲಿ. ಇದು ತುಂಬ ಜ್ಯುವೆಲ್ರಿ ಆಸ್ಪೆಕ್ಟ್. ಡಾರ್ವಿನ್ ಥಿಯರಿ ಇದೆ, ಸರ್ವೈವಲ್ the fittest. ಸರ್ಪಕರ್ಣೇಶ್ವರ ಅಂತ ನೋಡಿ, ಕಿವಿ ಒಳಗೆ ಹಾವಿದೆ. ಗಜೇಂದ್ರ ಮೋಕ್ಷ, ಮಾಟ ಮಂತ್ರ, ಅದಕ್ಕೆ ಸಂಬಂಧಿಸಿರೋದು. ವಾರಲ್ಲಿ ಅವ್ರ ಹಿಂದಿನ ಕಾಲದ ಉದ್ದೇಶ ಏನಪ್ಪಾ ಅಂದ್ರೆ ದೇವಸ್ಥಾನ ಕಟ್ಟೋದು. ವಾರಲ್ಲಿ ಗೆದ್ರೆ ಒಂಥರ ಹುತ್ತು ಥರ ಇದೆ ನೋಡಿ, ಮೇಲ್ಗಡೆ ಟಾಪ್ನಲ್ಲಿ ಇದೆಯಲ್ಲ, ಅದು ಅವತ್ತಿನ ಕಾಲದಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡಿರೋದು.
ಹಾಸನ ಜಿಲ್ಲೆಯ ಕೋರವಂಗಲ ಎಂಬ ಗ್ರಾಮದಲ್ಲಿ ಹೊಯ್ಸಳರ ಕಾಲದ ಪುರಾತನ ವಾಸ್ತುಶಿಲ್ಪ ವೈಭವವನ್ನು ಸಾರುವ ಭೂಚೇಶ್ವರ ದೇವಾಲಯಕ್ಕೆ ಇಂದು ನಾವು ಭೇಟಿ ನೀಡಲಿದ್ದೇವೆ. ಬನ್ನಿ, ಇಲ್ಲಿನ ವಾಸ್ತುಶಿಲ್ಪದ ಸೊಬಗು ಮತ್ತು ಕಲಾಕೃತಿಗಳ ಕಥೆಯನ್ನು ಅರಿಯೋಣ.
1170ನೇ ಇಸ್ವಿನಲ್ಲಿ ಬೂತಿ ರಾಜ ಅಂತ ಹೊಯ್ಸಳ ದೊರೆ ಆಯ್ತಾ, ಅವನು ಈ ದೇವಸ್ಥಾನವನ್ನು ಕಟ್ಟಿಯಾನ. ಈ ಸ್ಥಳದಲ್ಲಿ ನಿಧಿ ನಿಕ್ಷೇಪಗಳು ತುಂಬ ಇದ್ವು ಅವತ್ತಿನ ಕಾಲದಲ್ಲಿ. ಇಲ್ಲಿ ನೋಡಿ, ಇದು ವಾರ್ಲ್ಯಾಂಡ್ ಆಗಿತ್ತು. ಅವನು ದೇವಸ್ಥಾನ ಕಟ್ಟುವಾಗಲೇ ಚೋಳರು ಬೇಕಾದಷ್ಟು ಸತಿ ಬಂದು ದಾಳಿ ಮಾಡಿದರು. ಅದರಲ್ಲಿ ಮುಖ್ಯವಾಗಿ ನೋಡಿ, ಇಲ್ಲಿ ನೋಡಿ ವಾರ್ ಮಾಡಿದ್ದಾರೆ. ವಾರಲ್ಲಿ ಅವ್ರ ಹಿಂದಿನ ಕಾಲದ ಉದ್ದೇಶ ಏನಪ್ಪ ಅಂದರೆ ದೇವಸ್ಥಾನ ಕಟ್ಟೋದು. ವಾರಲ್ಲಿ ಗೆದ್ರೆ ಯಾವುದೇ ವಾರ್ ಮಾಡಲಿ ದೇವ್ರ ಮೇಲೆ ಆಣೆ ಹಾಕೋರು. ಈಗ ಲಕ್ಷ್ಮೀ ದೇವಸ್ಥಾನ ಕಟ್ತೀವಿ ಅನ್ನೋರು, ಜೀವಿತ ಕಾಲದಲ್ಲಿ ಲಕ್ಷ್ಮೀ ದೇವಸ್ಥಾನ ಕಟ್ಟೋರು. ಅದೇ ಥರ ಶಿವ ದೇವಸ್ಥಾನನೂ ಕೂಡ ಸುಮಾರು ಕಟ್ಟಿದ್ದಾರೆ. ಅದು ಹೊಯ್ಸಳರ ಗುಂಪು ಬೇರೆ, ಚೋಳರ ಗುಂಪೇ ಬೇರೆ. ನೋಡಿ, ಯುದ್ಧ ಆಗಿದೆ, ಯುದ್ಧದಲ್ಲಿ ಗೆದ್ದಿದ್ದಾರೆ. ಭೂತಿರಾಜ ಅವನ ಸಹೋದರ ಅಣ್ತಮ್ಮಂದರು ಇದ್ರು. ಇಲ್ಲಿ ಪಂಡಿತರುಗಳು ಕಲೆಕ್ಟ್ ಮಾಡಿದ್ರು, ಡೈರೆಕ್ಷನ್ ಕೊಟ್ಟರು. ರಾಜ ಅದೆಲ್ಲ ಕರ್ವಿಂಗ್ಸ್ ಯಾವ ಥರ ಮಾಡಬೇಕು ಏನು ಅಂತ ಅಂದ್ಬಿಟ್ಟು ಸ್ಕಿಲ್ಫುಲ್ ಪರ್ಸನ್ಸ್ಗಳು, ಅದು ಮಲ್ಲಿತಮ್ಮ, ಮಹಾಮಲ್ಲಿತಮ್ಮ, ದೊಡ್ಡ ಮಲ್ಲಿತಮ್ಮ, ಚಿಕ್ಕ ಮಲ್ಲಿತಮ್ಮ, ಅವರೆಲ್ಲ ಅವತ್ತಿನ ಕಾಲದ ಈ ಶಿಲ್ಪಕಲೆ ಒಳಗೆ ಪ್ರವೀಣರು. ಇಲ್ಲಿ ಬೇರೆ ದೇವಸ್ಥಾನಗಳು ಕಟ್ಟಿ ಅವ್ರ ಹೆಸರುಗಳು ಹಾಕೊಂಡಿದ್ದಾರೆ. ಅವರುಗಳು ಸಹಾಯದಿಂದ ಈ ದೇವಸ್ಥಾನಕ್ಕೆ ಕಲ್ಲುಗಳು, ಇಲ್ಲಿ ರಾಯಪುರ ಅಂತ ಇದೆ, ಅಲ್ಲಿಂದ ಬಳಪದ ಕಲ್ಲು ಅದು ಇದು ಆನೆ ಮುಖಾಂತರ ತರಿಸಿ ಈ ದೇವಸ್ಥಾನಕ್ಕೆ ಕಾಯಕಲ್ಪ ಮಾಡಿದ್ದಾರೆ. ಎಷ್ಟೋ ಕೆಲವು ಜಾಗ ಇನ್ನೂ ಪೂರ್ತಿ ಆಗಿಲ್ಲ ಪಾಪ, ಯಾಕೆಂದರೆ ಯುದ್ಧ ಮೇಲ್ಮೇಲೆ ಆಗ್ತಾಯಿತ್ತು. ಚೋಳರು ಏನು ಮಾಡೋರು, ಈ ಗುಡ್ಡಗಾಡುಗಳು ನೋಡಿ ಅಲ್ಲೆಲ್ಲ ದೂರ ಆ ಕಡೆಯಲ್ಲಿ ಔತ್ಕೊಂಡು ರಾತ್ರಿ ಹೊತ್ತಿನಲ್ಲಿ ದಾಳಿ ಮಾಡೋರು. ಯುದ್ಧದಲ್ಲಿ ಗೆದ್ದಿದ್ದಾನೆ ಭೂತಿರಾಜ, ಅವನ ಪತ್ನಿ ಭೂಚಲೆ ಅಂತ. ನೋಡಿ, ಈಶ್ವರನಿಗೆ ವಿಶೇಷವಾಗಿರುವ ಭಕ್ತಿಯನ್ನು ಅರ್ಪಿಸ್ತಾ ಇದ್ದಾನೆ. ನೋಡಿ, ಈಶ್ವರ ದೇವಸ್ಥಾನ ಬರೀ ಶಿವಲಿಂಗ, ಇದು ಎಲ್ಲಿಂದ ಬಹುಶಃ ವಾರಣಾಸಿ ಕಡೆಯಿಂದಲೇ ತಂದಿರ್ತಾರೆ. ಅದನ್ನು ಇಲ್ಲಿ ಎರೆಕ್ಟ್ ಮಾಡಿ ಅದಕ್ಕೆ ವಿಶೇಷವಾದ ಮಂತ್ರಶಕ್ತಿಯನ್ನು ಕೊಟ್ಟು ಯಜ್ಞ ಯಾಗಾದಿಗಳನ್ನು ಮಾಡಿ ಈ ದೇವಸ್ಥಾನಕ್ಕೆ ಕಾಯಕಲ್ಪ ಮಾಡ್ಯಾರೆ. ಇನ್ನೂ 1000 ವರ್ಷ ಇರುತ್ತೆ ಇದು. ಈಗಲೇ 1000 ಹತ್ರ ಬಂದಿದೆ, 1170. ಇನ್ನೂ 1000 ವರ್ಷ ಇದು ಇರುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿದೆ. ಮುಖ್ಯವಾಗಿ ಹೊಯ್ಸಳರಲ್ಲಿ ಏನಪ್ಪ ಅಂದರೆ ಬ್ರಹ್ಮ ಶಿವ ಪಾರ್ವತಿ ಈಶ್ವರನಿಗೆ ವಿಶೇಷ ಸ್ಥಾನವನ್ನು ಕೊಟ್ಟಿದ್ದಾರೆ. ನೋಡಿ ಬಸವಣ್ಣ ಹೇಗೆ ನೋಡ್ತಾ ಇದೆ, ಎಲ್ಲ ಜೀವಂತ. So this is the important things regarding this stepping stone. ಮುಂದೆ ನೋಡಿ, ಕಮಲಾಕೃತಿ ಇರ್ತಕ್ಕಂಥ ನಕ್ಷತ್ರ, ಗೊಂಚಿಲು ಈ ರೌಂಡ್ ಶೇಪ್ ಇದೆ ನೋಡಿ. What is called ಮೂಲ ನಕ್ಷತ್ರ.
ಮೂಲ ನಕ್ಷತ್ರ ಸರಸ್ವತಿ ಇದು.
ಸರಸ್ವತಿದು ಮೂಲ ನಕ್ಷತ್ರ ಬರುತ್ತೆ ನೋಡಿ. ಸರಸ್ವತಿ ಪೂಜೆ ಮಾಡ್ತಿರಲ್ಲ, ಅವತ್ತು ಬಂದಿರುತ್ತೆ ನೋಡಿ. ಇವರು ಅಷ್ಟದಿಕ್ಪಾಲಕರು. ಏನಿದು ಅಷ್ಟದಿಕ್ಪಾಲಕರು ಅಂತ. ಹಾಂ, ಒಂದೊಂದು ದಿಕ್ಕಿಗೆ ಒಬ್ಬೊಬ್ಬರು ಪಾಲಕರು ಇರ್ತಾರೆ. Gajalakshmi, See, is a wealthy land.
ಇದೇನಿದೆ?
This place is wealthy land.
okay.
The other important statue is there, sun god.
Hmm.
Suryanarayana.
ಹಾಂ, ಹೇಳಿ.
So a good structure is there. You can't find in Halebidu. ಹಳೆಬೀಡಲ್ಲಿ ಇದು ನೋಡೋಕ್ಕಾಗಲ್ಲ, ಪ್ಲೈನ್ ಆಗಿ ಕಟ್ಟಿದ್ದಾರೆ ಅಲ್ಲಿ. ಇದು ತುಂಬ ಜ್ಯುವೆಲ್ರಿ ಆಸ್ಪೆಕ್ಟ್. ಚಿನ್ನ, ಬೆಳ್ಳ, ವಜ್ರ ಅವೆಲ್ಲ ಪ್ರತಿಯೊಂದು ಆಭರಣ ಮಾಡೋದು. Even you see the finger of Surya, it is very knife point. ಉಗುರು ತುದಿ ನೋಡಿ, ಇದು ಡ್ಯಾಮೇಜ್ ಆಗಿಲ್ಲ. ಆಮೇಲೆ ಈ ನೆಕ್ಲೆಸಿಂದ ಆಭರಣಗಳು ಹೇಗಿದೆ ನೋಡಿ.
ಭಾಳ ಮುದ್ದಾಗಿದೆ ಮಾತ್ರ.
ಈವನ್ ಹಿಂದ್ಗಡೆನೂ ಕೂಡ ಕನ್ಸ್ಟ್ರಕ್ಟ್ ಆಗಿದೆ, ಬರೀ ಪ್ಲೈನ್ ಇಲ್ಲ. ಹಿಂದ್ಗಡೆನೂ ಅವರ ಅಂಗಾಂಗಗಳೆಲ್ಲ ಪ್ರತಿಯೊಂದು ಕೆತ್ತಿದ್ದಾರೆ. ಸೂರ್ಯನ ಪತ್ನಿ ಯಾರು? ಉಷಾ ಮತ್ತು ಸಂಧ್ಯಾ.
ಛಾಯ.
ಉಷಾ ಛಾಯಾದೇವಿ ಅದು ಹೇಳ್ತಾರೆ.
ಛಾಯಾ.
ಇಲ್ಲಿ ಉಷಾ ಮತ್ತು ಸಂಧ್ಯಾ. ಈಗ ನೋಡಿ ಇಲ್ಲಿ ಕುದುರೆಗಳು, ಹಾಂ, ಅಶ್ವಗಳು.
ಸಪ್ತಾಶ್ವಗಳು.
ಅವನ ವಾಹನ ಯಾರು? ಅರುಣ. ಡಾರ್ವಿನ್ ಥಿಯರಿ ಇದೆ, survival the fittest, power be made to check power. ಒಂದು ಶಕ್ತಿ ಇದ್ದರೆ ಅದಕ್ಕೆ ಶಕ್ತಿಗೆ ವಿರುದ್ಧವಾಗಿ ಇನ್ನೊಂದು ಶಕ್ತಿಯನ್ನು ಸ್ಥಾಪನೆ ಮಾಡುವ ಈಶ್ವರನಿಗೆ ಪವರ್ ಇದೆ. ನೋಡಿ, ಜಿಂಕೆ ಆನೆ ಇದು ಎಂಥದ್ದು ಹೆಬ್ಬಾವು ನುಂಗ್ತಾ ಇದೆ ಅಂತ ಹೆಬ್ಬಾವನ್ನ ನೋಡಿ ಆನೆ ಕೊಲ್ತಾ ಇದೆ. ಅದು ಸಿಂಹ ನೋಡಿ, ಸಿಂಹದ ಥರ ಇರುವಂಥದ್ದು, ಕಾರಣ ಸಿಂಹನ ಹುಲಿನ ಆ ಥರ ಇದೆ. ಅದು ಶಾರ್ದೂಲ, ಅದು ಶರಭ ಶರಭ ಶರಭ.
ಶಾರ್ದೂಲ. ಶರಭ.
ಆ ಮೇಲ್ಗಡೆ
ಗಂಡು ಬೇರುಂಡ
ಎರಡು ತಲೆ ಹಕ್ಕಿ ಇದೆ.
ಹ್ಞೂ ಹ್ಞೂ.
ಮೈಸೂರಿನಲ್ಲಿ ಮಹಾರಾಜರು ಲಾಂಛನ ಮಾಡ್ಕೊಂಡಿದ್ದಾರೆ ಗಂಡು ಬೇರುಂಡ ಅಂತ ಅಂದ್ಬಿಟ್ಟು.
ಗಂಡ ಬೇರುಂಡ.
ವೆರಿ ಪವರ್ಫುಲ್ ಗಾಡ್ ಗಂಡು ಬೇರುಂಡೇಶ್ವರ ಅಂತ ಶಿವಮೊಗ್ಗ ಹತ್ರ ಒಂದು ದೇವಸ್ಥಾನ ಇದೆ. ಶಿವಪಾರ್ವತಿ ಯಾವುದು ಇದು ಗಜೇಂದ್ರ ಮೋಕ್ಷ.
ಹಾಂ ಹಾಂ.
ಇಲ್ಲಿ ಎರಡು ಜನ ಗಂಧರ್ವರು ಆಕಾಶದಲ್ಲಿ ಹೋಗ್ತಾ ಇರ್ತಾರೆ. ಕೆಳಗೆ ದೇವಲಮುನಿ ಅಂತ ಅಂದ್ಬಿಟ್ಟು ಸೂರ್ಯನ ಕುರಿತು ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ಮೇಲ್ಗಡೆ ಹೋಗ್ತಾ ಇರ್ತಕ್ಕಂಥ ಗಂಧರ್ವರು ಈ ಕೆಳಗಡೆ ಋಷಿನ ನೋಡ್ಬಿಟ್ಟು ಇವನಲ್ಲಿ ಗಂಧರ್ವ ಆಗೋಕ್ಕೆ ಸಾಧ್ಯ? ಅಗಿತಾ ಇರ್ತಕ್ಕಂಥ ಗಂಧರ್ವರು ಎಂಥದ್ದು ಗಿಡದಲ್ಲಿ ಅಡಿಕೆ ತಾಂಬೂಲ ಅದನ್ನು ಉಗಿತಾರೆ ಕೆಳಕ್ಕೆ. ಅದು ಇವನ ಕೈಗೆ ಬಿದ್ದುಬಿಡುತ್ತೆ. ಯಾರ ಕೈಗೆ? ದೇವಲಮುನಿ ಅವನ ಕೈಗೆ ಬಿದ್ದುಬಿಡುತ್ತೆ. ಮುನಿ ಕೋಪದಿಂದ ಅವ್ರಿಗೆ ಶಾಪ ಕೊಡ್ತಾನೆ. ಮೇಲೆ ನೋಡ್ಬಿಟ್ಟು ಒಬ್ಬ ಆನೆಯಾಗಿ ಇನ್ನೊಬ್ಬ ಮೊಸಳೆಯಾಗಿ 1000 ವರ್ಷ ಈ ಹೊಳೆ ಒಳಗೆ ಇರಬೇಕು ಅಂತ. ಅದು ಆ ಥರ ಆದಾಗ ನೋಡಿ 1000 ವರ್ಷ ಇವ್ರು ಕಾದಾಡ್ತಾರೆ.
ಹೌದು,
ವಿಷ್ಣು ಅವನಿಗೆ ಕಡೆಗೆ 1000 ವರ್ಷ ಆದಮೇಲೆ ನೋಡಿ ಚಕ್ರ ಬಿಟ್ಟಿದ್ದಾನೆ.
ಹ್ಞೂ ಹ್ಞೂ.
ಚಕ್ರ ಯಾರಿಗೆ? ಮೊಸಳೆ ರೂಪದಲ್ಲಿರ್ತಕ್ಕಂಥ ಗಂಧರ್ವನಿಗೆ.
ಮೊಸಳೆಗೆ ಆನೆ ಕಾಲು
ಆನೆ ಕಾಲು, ಇವನು ಆನೆ ಕಾಲು ಇಟ್ಕೊಂಡು ಎಳಿತಾವನೆ, ನಿನ್ನಿಂದ ನಂಗೆ ಈ ಸ್ಥಿತಿ ಬಂತು ಅಂತ. ಯಾವಾಗ ಚಕ್ರ ಬಿಟ್ಟಾಗ ಅವರಿಬ್ಬರಿಗೂ ಶಾಪ ವಿಮೋಚನೆ ಆಗಿ ಮೊದಲು ಥರ ಗಂಧರ್ವ ಥರ ಆಗ್ತಾರೆ. ಆಗ ಈ ಮುನಿಗೆ ಅಡ್ಡು ಬೀಳ್ತಾರೆ, ಮೋಕ್ಷ ಆಯಿತು ಅಂತ ಅಂದ್ಬಿಟ್ಟು. ಆಗ ಮುನಿ ನೀರಿಂದ ಎದ್ದೇಳ್ತಾರೆ. ನೋಡಿ, ಗಣೇಶ ಈಶಾನ್ಯ ದಿಕ್ಕಿಗೆ ಓರೆಯಾಗಿದೆ. ಈಗ ನೇರವಾಗಿ ನೋಡ್ತಾ ಇಲ್ಲ, ಈ ದಿಕ್ಕಿನಲ್ಲಿ ನೋಡ್ತಾ ಇದೆ.
ಹೌದೌದು, ವಿಶ್ರಾಂತಿ.
ಈಶಾನ್ಯ ಮೂರ್ಧ್ವಂ ಪರಮಪ್ರಕಾಶ, ದೇವತೆಗಳಿರ್ತಾರೆ ಈಶಾನ್ಯ ದಿಕ್ಕಿಗೆ, ಪೂರ್ವಕ್ಕೂ ಮತ್ತು ಉತ್ತರಕ್ಕೂ ಮಧ್ಯೆ ಇರುವಂಥದ್ದು. ಇದು ನೋಡಿ, ಇದು ಬೇರೆ ಕಡೆ ಗಣೇಶ ಥರ ಅಲ್ಲ, ಇದು 6 ಕೈ ಇದೆ ನೋಡಿ, 1 2 3 4 5 6 ಕೈ ಇದೆ.
ಹಾಂ
ಇಲ್ಲಿ ಏನಪ್ಪ ಅಂತಂದ್ರೆ ಮುಖ್ಯವಾಗಿ ಎಲ್ಲ ವಿಧವಾಗಿರ್ತಕ್ಕಂಥ ವಿದ್ಯೆಯ ಸಾಮರ್ಥ್ಯ ಶಿವ, ಪಾರ್ವತಿ ಮತ್ತು ವಿಷ್ಣು, ಬ್ರಹ್ಮ ಈ ಗಣೇಶನಿಗೆ ಅರ್ಪಿಸ್ತಾರೆ. ಶಿವಪುರಾಣ ಪ್ರಕಾರ ಆನೆ ತಲೆ ಅಂತಂದು ಸೇರಿಸ್ತಾ ಅಂತ ಹೊಡೆದಾಕ್ದಾಗ, ಬ್ರಹ್ಮವೈವರ್ತ ಪುರಾಣದಲ್ಲಿ ಶನಿ ದೃಷ್ಟಿಯಿಂದ ಹಿಂಗಾದ ಅಂತ ಸಿದ್ಧಾಂತಗಳು ಆಯ್ತು.
ಹಾಂ
ಆದರೆ ಶಿವಪುರಾಣ ಭಾಳ ಜನ ಒಪ್ಕೋತಾರೆ, ಆನೆ ತಲೆ ಅಂತ ಸೇರಿಸಿ ಅವನಿಗೆ ಎಲ್ಲ ವಿಧ ಶಕ್ತಿ ಸಾಮರ್ಥ್ಯ ದೇವಸಭೆ ಒಳಗೆ ಪೌರುಷ ವರವನ್ನು ಕೊಟ್ಟರು ಅಂತ.
ಕೊಟ್ಟು
ಇದು ನೋಡಿ ವಾಮದಂಡ ಅಂತ ಅಥರ್ವೇದ, ಈ ಯಂತ್ರ ಮಂತ್ರ ತಂತ್ರ, ಈ ಮೋಡಿ ಮತ್ತು ನಿಮ್ಮ ಈ ಮಾಟ ಮಂತ್ರ ಅದಕ್ಕೆ ಸಂಬಂಧಿಸಿರೋದು.
ಮಾಟ ಮಂತ್ರ
ನಿಧಾನಕ್ಕಾಗಿ ಒಳಗಡೆ
ಬಗ್ಗೆ ಹೋಗ್ಬೇಕು. ತುಂಬ ಚೆನ್ನಾಗಿದೆ.
So you see the Kalabhairava. ಹಳೆಬೀಡಲ್ಲಿ ಇದರೊಳಗೆಲ್ಲ ಕೆಲವು ಸಿದ್ಧಾಂತಗಳು ಸಿಗ್ತವೆ, ಇಲ್ಲೂ ಇದೆ, ಭಾಳ ಜನ ಆರಾಧಿಸಿದ್ದಾರೆ. ಕೆಳಗಡೆ ಅಂಧಕಾಸುರ ಅಂತ ರಾಕ್ಷಸನ ಕೊಲ್ಲೋದಕ್ಕೆ ಈಶ್ವರ ನೋಡಿ ಈ ಅವತಾರವನ್ನೇ ಎತ್ತಿರೋದು. ಕೆಳಗಡೆ ಅಕ್ಕಪಕ್ಕದಲ್ಲಿ ಬೇತಾಳಗಳಿವೆ ನೋಡಿ, ಕುಣಿತಾ ಇದೆ
ಏನು ಹೋಲಿದು?
ನೋಡಿ. ಅದು ಮೂಲ, ಅದು ಚಿನ್ನ ಬೆಳ್ಳಿ ಇದೆ ಅಂತ ಹೋಲ್ ಮಾಡಿರೋದು, ಡ್ರಿಲ್ಲಿಂಗ್ ಮಾಡಿರೋದು.
ಓ, ಒಳಗಿಟ್ಟಿದ್ದಾರೆ ಅಂತ.
ಹಾಂ, ಒಳಗಿಟ್ಟಿದ್ದಾರೆ ಅಂತ.
ಬಾ.
Can you understand?
ಇದೇನಿದು ಬೇತಗಳು, ಪ್ರೇತಗಳು?
ಅವು ಇವೆಲ್ಲ ಬೇತಾಳಗಳು ನೋಡಿ. ಆ ರಾಜನ ಅಂಧಕಾಸುರನ ಕೊಂದಾಗ ನೋಡಿ ತಲೆ ಕೈನಲ್ಲಿ ಇಟ್ಕೊಂಡಿದ್ದಾನೆ ಯಾರು? ಕಾಲಭೈರವ.
ಅದು ಬೇರೆ.
ಹಾಂ,
ನೋಡಿ, ನಾಯಿ ತಿಂತಾ ಇದೆ, ನಾಯಿ ರಕ್ತ ಮಾಂಸ ಹಿಡಿತಾ ಇದೆಯಲ್ಲ, ನಾಯಿ ತಿಂತಾ ಇದೆ ನೋಡಿ ಅಲ್ಲಿ.
ಹಾಂ,
ಈ ಯುದ್ಧಕ್ಕೆ ಹೋದಾಗ ಯಾರೋ ಆ ಮಹಿಳೆ ತನ್ನ ಗಂಡ ಉಳಿಲಿ ಅಂತ ಅಂದ್ಬಿಟ್ಟು ಬೆಳಗಿನ ಜಾವ ಟೈಮ್ನಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ದೇವರಿಗೆ ಪೂಜೆ ಮಾಡೋ. ದೇವ್ರು ಯಾವುದಿದು? ಮಾರ್ತಾಂಡ ಭೈರವಿ. ನೋಡಿ ಮರಿಬಾರ್ದು, ಮಾರ್ತಾಂಡ ಭೈರವಿ ಪೂಜೆ ಮಾಡೋ.
ಮಾರ್ತಾಂಡ ಭೈರವ.
ಬಲ ಇರಬೇಕು, ವಿದ್ಯೆ ಇರಬೇಕು, ಬುದ್ಧಿ ಇರಬೇಕು.
ವಿದ್ಯೆ ಇರಬೇಕು, ಬುದ್ಧಿ ಇರಬೇಕು.
ಈ ಮೂರೇ ಅಂಶ ಯಾರೋ ಈಶ್ವರ ಹೇಳೋದು, ಬೇರೆ ಏನು ಜಾಸ್ತಿ ಇಲ್ಲವೇ ಇಲ್ಲ.
ಇದು
ಇದು ಅಭಿಷೇಕ ಮಾಡಿದಾಗ ಇದು ಪಾದ, ಇಲ್ಲಿ ಕೂಟಗಳು ಅಂತ ಹೇಳ್ತೀವಿ. ಏಕಕೂಟ ಅಂದರೆ ಒಂದೇ ಒಂದು ಗೋಪುರ. ಅಲ್ಲಿ ಗೋಪುರ ಇದೆ ನೋಡಿ, ಅಂದರೆ ರಾಣಿ ಬೆಂಚಿತ್ತು, ಒಬ್ಬಳೇ ರಾಣಿ, ಭೂತರಾಜನ ಪತ್ನಿ ಭೂಚಲೆ ನೋಡಿ. ಇವಳನ್ನ ಕಾಯಕ್ಕೆ ಬರೀ ಮನುಷ್ಯರಲ್ಲ, ಸರ್ಪ ಇರೋದು, ಬೇರೆ ಪ್ರಾಣಿಗಳಿರೋವು.
ಹ್ಞೂ
ಇವು ಸಾಧು ಪ್ರಾಣಿಯಾಗಿ ವರ್ತಿಸುವ ಅವತ್ತಿನ ಕಾಲದಲ್ಲಿ. ಮೂರೆಡೆ ಸರ್ಪ ಅವ್ರ ಕಾಲದಲ್ಲಿ ಸಾಮಾನ್ಯವಾಗಿ ಇರ್ತಿತ್ತು. ಪವರ್ಫುಲ್ ದೇವರ ಹಾವುಗಳು ಅಂತ ಹೇಳ್ತೀವಿ. ಈಗಲೂ ಆ ರೀತಿ ಕೆಲವೆಲ್ಲ ಇದೆ.
ಹ್ಞೂ ಹ್ಞೂ
ನೀವು ನೋಡಿದ್ದೀರಾ?
ಕೆಲವು ಹಾವುಗಳು ನೋಡಿ, ಮೂರೆಡೆ ಹಾವುಗಳು ಆ ಸಾಮಾನ್ಯ, ಎರಡೆಡೆ ಹಾವು ನೋಡಿದ್ದೀನಿ.
ಓಹೋ,
ನೋಡಿದ್ದೀರಾ?
ಎರಡೆಡೆ, ಎರಡು ಎರಡೆಡೆ, ಇದು ಮೂರೆಡೆ ಇದು.
ಎರಡು ಎರಡು
ಇವರಿಗೆ ಮಂತ್ರಶಕ್ತಿ ಇತ್ತು.
ಹೇಳಿ ಅದ್ರ ಬಗ್ಗೆ ಹೇಳಿ. ಹ್ಞೂ,
ಕಾಳಮುಖರು ನೋಡಿ, ಅವ್ರು ಹೊರಗಡೆ ದೇವಸ್ಥಾನ ವೇಸ್ಟ್ ಕೋಟ್ ಹಾಕ್ಯಾರ ನೋಡಿ, ತಲೆಗೆ ಟೋಪಿ ಹಾಕ್ಯಾರ. ಜಡ್ಜ್ ವಿಷಕನ್ಯೆಯನ್ನು ಕಂಟ್ರೋಲ್ ಮಾಡೋರು. ಇವರು ಸಾಮಾನ್ಯವಾಗಿ ಎಲ್ಲ ವಿದ್ಯೆಗಳಿಗೂ ಪಾರಂಗತರಾಗಿರೋರು. ರಾಜ ಇವನನ್ನು ಅಪಾಯಿಂಟ್ ಮಾಡ್ತಾ ಇದ್ದ. ಇದಾಯ್ತಾ, ವಿಷಕನ್ಯೆಯನ್ನು ಕಂಟ್ರೋಲ್ ಮಾಡೋರು, ವೈರಿಗಳ ಮೇಲೆ ಬಿಡೋದು, ಅಷ್ಟು ಸಾಮರ್ಥ್ಯ ಅವನಿಗಿತ್ತು. ಕೋಳ ಮುಂತಾದವುಗಳೆಲ್ಲ ಇತ್ತು. ಸರ್ಪಗಳು ನೋಡಿ ಅವನ ಕೈನಲ್ಲೇ ಇತ್ತು, ಅಷ್ಟಿತ್ತು ಪವರ್ ಅವನಿಗೆ. ವಿಷಕನ್ಯರು ಇವ್ರನ್ನ ಹೇಗೆ ಡೆವಲಪ್ ಮಾಡ್ತಿದ್ರು ಅಂದರೆ ಸ್ವಲ್ಪ ಸ್ವಲ್ಪನೇ ಡೋಸೇಜು ಸ್ಲೋ ಪಾಯ್ಸನ್ ಕೊಟ್ಟು ಕೊಟ್ಟು ವಿಷಕನ್ಯೆಯನ್ನು ಮಾಡೋರು, ಗುಪ್ತವಾಗಿ ಸಾಕೋರು.
ಅದೇ ವಿಚಾರ.
ಅವಳಿಗೆ ಬೇಹುಗಾರಿಕೆ ಹೇಳ್ಕೊಡೋರು. ಅವಳು ಊರಿಗೆ ಬಂದು ಕುಡಿದಾಗ ಜನ ಏನಾದ್ರು ಅಟ್ರಾಕ್ಟ್ ಆಗಿ ಅವಳನ್ನ ಲೈಂಗಿಕವಾಗಿ ವರ್ತಿಸಿದಾಗ ಅವ್ರು ಸತ್ತವರು.
ಸತ್ತೋಗು
ಗೂಢಾಚಾರ. ಆಮೇಲೆ ಬೇಹುಗಾರಿಕೆ ಅವನತ್ರ ಏನು ವಿಷಯ ತಿಳ್ಕೊಂಬಿಡೋರು. ನೋಡಿ, ಇದು ಗೋವರ್ಧನಗಿರಿ ಎತ್ತಿರೋದು ಯಾರು? ಕೃಷ್ಣ ಪರಮಾತ್ಮ.
ಕೃಷ್ಣ ಪರಮಾತ್ಮ.
ಬರೀ ಎಡಗೈನಲ್ಲಿ ಫಿಂಗರ್ ಟಿಪ್ನಲ್ಲಿ ಎತ್ತಾನೆ, ಅಷ್ಟು ಶಕ್ತಿ ಅವನಿಗೆ ಕೃಷ್ಣನಿಗೆ ಇತ್ತು ಅಂತ ಅಂದ್ಬಿಟ್ಟು.
ಎರಡು ಏಕವ ಏಕ ಒಂದು ಎಕರೆ ಅದು.
ನಾಗದಂಪತಿಗಳು ಅಂತೀವಿ. ಇಲ್ಲಿ ಕಾಮಶಾಸ್ತ್ರಕ್ಕೆ ಸಂಬಂಧಪಡುತ್ತೆ. ಇದು ಹಿರಣ್ಯಕಶಿಪು ಹಿರಣ್ಯಾಕ್ಷ ಅಂತ ಕೇಳಿದ್ರಲ್ಲ, ಹಿರಣ್ಯಾಕ್ಷ
ಹೌದು.
ಹಿರಣ್ಯಕಶಿಪು.
ಇವನು ಭೂದೇವಿಯನ್ನು ಎತ್ಕೊಂಡು ಹೋಗೋಕ್ಕೆ ಭಾರಿ ಪ್ರಯತ್ನ ಪಟ್ಟು ಎತ್ಕೊಂಡು ಓಡ್ತಾವನೆ ನೋಡಿ ಇಲ್ಲಿ.
ಹಾಂ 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 ಹಾಂ, ಕರೆಕ್ಟು.
ವಿಷ್ಣು ಬಂದು ರಕ್ಷಣೆ ಮಾಡ್ತಾನೆ, ಇದಾಯ್ತಾ? ಅದಕ್ಕೆ ಸಂಬಂಧಪಟ್ಟಿರೋದು ನೋಡಿ, ಎಲ್ಲ ಆಯುಧಗಳು ಎಲ್ಲ ಇದೆ. ಭೂದೇವಿನ ರಕ್ಷಣೆ ಮಾಡೋದಕ್ಕೆ ವಾರಾಹಿ, ವರಾಹ ರೂಪದಲ್ಲಿ ಇರ್ತಕ್ಕಂಥ ಅಲ್ಲಿ ವಾರಾಹಿ ಇದೆ ನೋಡಿ, ಆಯಿತಾ?
ವರಾಹ ರೂಪ ಬಂದು ಎತ್ಕೊಂಬಂದ ಭೂಮಿನ.
ನೋಡಿ ಇಲ್ಲಿ ವಾರಾಹಿ.
ಹ್ಞೂ
ಇವ್ರ ವಿಷಯ ಗೊತ್ತಾ ನಿಮಗೆ? ನೋಡಿ, ವಿಷಶುಕ್ರ ಅಂತ ಒಬ್ಬ ರಾಕ್ಷಸ ಇದ್ದ, ಅವನನ್ನು ಕೊಲ್ಲೋದಕ್ಕೆ ಲಕ್ಷ್ಮಿ ವಾರಾಹಿಯಾಗಿ ಅವತಾರ ಮಾಡಿರೋದು.
ಹ್ಞೂ
ಇವನು ಕೆಳಗಡೆ ಇರೋನು ವಿಷಶುಕ್ರ, ಇವನೊಬ್ಬ ರಾಕ್ಷಸ.
ಹ್ಞೂ
ಇವನನ್ನು ಬೇರೆ ಯಾರೂ ಕೊಲ್ಲಕ್ಕೆ ಸಾಧ್ಯ ಇರಲಿಲ್ಲ. ಆಗ ಲಕ್ಷ್ಮಿ ವಾರಾಹಿಯಾಗಿ ದೊಡ್ಡ ಶರೀರವನ್ನು ಹೊಂದಿ ನೋಡಿ ಕಾಲಲ್ಲಿ ಮೆಟ್ಕೊಂಡಿರುವಂಥದ್ದು.
ಹ್ಞೂ.
ಈ ತಮಿಳ್ನಾಡಲ್ಲಿ ಜಾಸ್ತಿ ಪೂಜೆ.
ಹ್ಞೂ ಹ್ಞೂ ಹ್ಞೂ
ವಾರಾಹಿ, ಹೌದು
ತಮಿಳ್ನಾಡಿಗೆ ಹೋದರೆ ವಾರಾಹಿ ದೇವಸ್ಥಾನಗಳು ತುಂಬ ಇವೆ.
ವರಾಹ.
ಹೌದು. ಇದು ರಾಮನ?
ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿದೆ ಸರ್. ಅದು ರಾಮ ಸೆಂಟ್ರಲ್ಲಿ ರಾಮ ಲಕ್ಷ್ಮಣ
ಓ, ಇದು ರಾಮ.
ಕೋದಂಡ ಇದು.
ಅದೇ ಆಂಜನೇಯ ಎಲ್ಲ ಎಲ್ಲ ಇದಾಗಿದೆ, ಎರೋಷನ್ ಆಗಿಬಿಟ್ಟಿದೆ.
ಆಂಜನೇಯ.
ಇದು ಮುಖ್ಯವಾಗಿ ಈ ಹೊಯ್ಸಳರ ಕಾಲದಿಂದನೂ ಮೂರು ಥರ ಗೋಪುರಗಳಿವೆ.
ಹಾಂ ಹಾಂ
ಒಂದು ದ್ರವಿಡ ಶೈಲಿ, ಚೋಳರು.
ಹಾಂ
ದ್ರವಿಡ ಶೈಲಿ ಅಂದರೆ ಚೋಳರು, ಅದು ಅಗಲ ಇರುತ್ತೆ ಕೆಳಗಡೆ.
ಹ್ಞೂ ಹ್ಞೂ
ಇದು ವೇಸರ ಶೈಲಿ. ವೇಸರದಲ್ಲಿ ನಾಗರ ಮತ್ತು ವೇಸರ ಎರಡೂ ಸೇರಿರುತ್ತೆ ಹೆಚ್ಚು ಕಮ್ಮಿ,
ಏನಪ್ಪ
ಹ್ಞೂ
ಆಯಿತಾ? ನಾಗರ, ವೇಸರ, ದ್ರವಿಡ ಮೂರು ಟೈಪ್ ಇದೆ.
ಹಾಂ,
ಇದು ವೇಸರ ಶೈಲಿ ಒಂಥರ ಹುತ್ತು ಥರ ಇದೆ ನೋಡಿ,
ಓ, ನಿಮ್ಮ ಗಂಟೆ ಆಗುತ್ತೆ.
ಹೌದು.
ಏನು ಬೆಳಗಿನ ನ್ಯೂಸ್ ಹೋಗಿ ಕುಯ್ಕೊಂಡು
ಆಯಿತಾ? ಆದರೆ ಪೂರ್ತಿ ಹುತ್ತ ಅಲ್ಲ, ವೇಸರದಲ್ಲಿ ನಾಗರ ಸೇರಿದೆ ಮತ್ತು ಇದು ಸೇರಿದೆ, ಇನ್ನು ಸ್ವಲ್ಪ ಡಿಸೈನ್ ದ್ರವಿಡ ಸೇರಿದೆ. ದ್ರವಿಡ ವೇಸರ ಎರಡು ಸೇರಿ ನಾಗರ ಆಗಿರೋದು. ಮೇಲ್ಗಡೆ ಟಾಪ್ನಲ್ಲಿ ಇದೆಯಲ್ಲ, ಅದು ಅವತ್ತಿನ ಕಾಲದಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡಿರೋದು.
ಎರಡಕ್ಕೆ ಎರಡಕ್ಕೆ
ಟಾಪ್ನಲ್ಲಿದೆ ನೋಡಿ.
ಹ್ಞೂ
ಅಮೃತ ಕಳಶ. ಹ್ಞೂ ಹ್ಞೂ ಅದಕ್ಕೆ
ನೋಡಿ, ರಾವಣನ ಬಗ್ಗೆ ಕೇಳ್ತೀರಾ? ಇವನು ಮಹಾಶಕ್ತಿವಂತ, ಮಹಾ ಶಿವಭಕ್ತ. ಯಾರು?
ರಾವಣ.
ರಾವಣ. ನೋಡಿ, ಇವನು ತಪಸ್ ಮಾಡಿ ಕೈಲಾಸ ಪರ್ವತನ ಲಂಕೆಗೆ ತಗೊಂಡೋಗ್ಬೇಕು ಅಂತ ಉದ್ದೇಶ ಇಟ್ಟವನು.
ಹೊತ್ಕೊಂಡು
ತಪಸ್ ಮಾಡಿ ಈಶ್ವರನ ಮೆಚ್ಚಿ ನಿನ್ನ ಇಲ್ಲಿಗೆ ಬರಬೇಕು ಪೂಜೆ ಮಾಡೋಕ್ಕೆ, ಇದನ್ನೇ ಪರ್ವತವನ್ನೇ ಎತ್ಕೊಂಡು ಹೋಗ್ತೀನಿ, ಶಕ್ತಿ ಕೊಡು ಅಂತ.
ಹೊತ್ಕೊಂಡು ಹೋಗ್ಬಿಡ್ತೀನಿ ನಾನು.
ಆಗ ಅವನಿಗೆ ಶಕ್ತಿ ಕೊಟ್ಟಾಗ ನೋಡಿ ಎತ್ಕೊಂಡು ಓಡ್ತಾ ಇದ್ದಾನೆ.
ಹೊತ್ಕೊಂಡು.
ಇಂದ್ರಾದಿ ದೇವತೆಗಳು ಅಡ್ಡ ಬರ್ತಾರೆ ಅಂತ ಬಿಚ್ಚಿಗತ್ತಿಯನ್ನು ಇಟ್ಟವನೆ. ನೋಡಿ, ಎತ್ಕೊಂಡು ಓಡ್ತಾ ಇದ್ದಾನೆ. ಇಲ್ಲಿ ಮೇಲ್ಗಡೆ ನೋಡಿ ಕರ್ವಿಂಗ್ಸ್ನಲ್ಲಿ ಎಲ್ಲ ಬಂದ್ಬಿಟ್ಟಿದ್ದಾರೆ. ಯಾರು? ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ಬಂದ್ಬಿಟ್ಟಿದ್ದಾರೆ.
ಹ್ಞೂ, ದೇವತೆಗಳು.
ಮೇಲೆ ಮೇಲೆ ಜಾಗ ಅವಕಾಶ ಕಮ್ಮಿ ಅಂದ್ರೆ ಮೇಲ್ಗಡೆ ಕೆತ್ತಿಯಾರ ನೋಡಿ. ಅಲ್ಲಿ ಮಧ್ಯ ಶಿವಪಾರ್ವತಿ ದೊಡ್ಡವರು, ಆಮೇಲೆ ಈ ಕಡೆ ವಿಷ್ಣು, ಅಲ್ಲಿ ನೋಡಿ
ಓಹೋ ಹೋ ಹೋ ಹೋ.
ಹಾಂ, ಹೌದು, ಬ್ರಹ್ಮ,
ಅಲ್ಲಿ ಬ್ರಹ್ಮ, ಗೊತ್ತಾಯ್ತಾ? ಗಣಪತಿ ಆ ಕಡೆ, ಇಲ್ಲಿ ಕುಮಾರಸ್ವಾಮಿ ಸುಬ್ರಹ್ಮಣ್ಯ.
ಕುಮಾರಸ್ವಾಮಿ,
ಆಮೇಲೆ ಈಶ್ವರನಿಗೆ ಎರಡು ವಾಹನ. ಮುಖ್ಯವಾಗಿ ಈಗ ನಾವು ಬಸವಣ್ಣನ ವಾಹನ ಇದು ಮಾಡ್ಕೊಂಡಿದ್ವಿ, ಕಾಗೆನೂ ಕೂಡ ವಾಹನ.
ನಂದಿ. ಹೌದು ಹೌದು ಹೌದು.
ನೋಡಿ ಅಲ್ಲಿ ಕಾಗೆ ಇದೆ, ಅದು ಈ ಕಡೆ ಇದಕ್ಕೆ ಕಾಗೆ ಕಾಗೆ ಅಲ್ಲಿದೆ ನೋಡಿ.
ಹೌದಲ್ವಾ? ಹ್ಞೂ, ಕರೆಕ್ಟ್. ಇಲ್ಲಿ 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 ಬಸವಣ್ಣ ಹತ್ರ.
ಹಾಂ, ಈ ಕಡೆನೂ ಇದೆ.
ಕರೆಕ್ಟ್ ಕರೆಕ್ಟ್.
ಶನೀಶ್ವರ ಅಂತಿರಲ್ಲ, ಅವನು ವಾಹನ ಮಾಡ್ಕೊಂಬಿಟ್ಟ.
ಹಾಂ,
ಶಿವಮೊಗ್ಗ ಹತ್ರ ಒಂದು ದೇವಸ್ಥಾನ ಇದೆ, ಸರ್ಪಕರ್ಣೇಶ್ವರ ಅಂತ. ಸರ್ಪಕರ್ಣೇಶ್ವರ ಅಂತ ನೋಡಿ, ಕಿವಿ ಒಳಗೆ ಹಾವಿದೆ,
ಓಹೋ.
ಕಿವಿ ಒಳಗೆ ಹಾವಿದೆ ನೋಡಿ, ಸರ್ಪಕರ್ಣೇಶ್ವರ ಅಂತ ಶಿವಮೊಗ್ಗ ಹತ್ರ ಇದೆ.
ಓ, ಸರ್ಪಕರ್ಣೇಶ್ವರ. ಹಾಂ ಹಾಂ ಹಾಂ
ಇದರ ಪ್ರಭಾವ ಏನು ಅಂದರೆ ನೋಡಿ, ಎಷ್ಟೇ ದೂರದಲ್ಲಿ ವೈರಿಗಳು ಬಂದರೆ ಓಡಾಡಿದರೆ ಈ ಸರ್ಪಗಳು ಆಲಿಸಿ ಕ್ಲೀನಾಗಿ ಬಂದು ನಂದಿ ಭೃಂಗಿಗೆ ಹೇಳ್ಬಿಡವಂತೆ.
ಹ್ಞೂ.
ಯಾರು ಆರಾಧನೆಗಳು ಮಾಡ್ತಾರೆ ಅವರು ಅದನ್ನು ತಿಳ್ಕೊಂಡು ಇಷ್ಟೇ ದೂರದಲ್ಲಿ ವೈರಿ ಇದ್ದಾರೆ ಅಂತ ಪತ್ತೆ ಮಾಡೋದು. ಶಾಂತಿ ಗ್ರಾಮದ ಗೌಡ್ರುಗಳು ಇಲ್ಲಿ ಬಂದು ಭೂಮಿ ಮುಂತಾದವುಗಳನ್ನೆಲ್ಲ ಉತ್ಕೊಂಡು ಇದ್ರು. ಗೌಡ ಸೆಂಟ್ರಿಟಿ. ಇವ್ರು ಯಾರು? ಗಂಗವಾಡಿ ಗೌಡ್ರು, ತಲಕಾಡಿನ ಗೌಡ್ರು, ತಲಕಾಡಿಂದ ಬಂದವರು ಶಾಂತಿ ಗ್ರಾಮದಲ್ಲಿ ಇದ್ದರು.
ಹಾಂ, ಈಗ ಗಂಗವಾಡಿ.
ರಾಜ ಆಶ್ರಯ ಕೊಟ್ಟ, ಭೂಮಿಯೆಲ್ಲ ಉತ್ತಿ ಎಲ್ಲ ಇದು ಮಾಡ್ಕೊಳ್ಳಿ ಅಂತ, ಜನಕ್ಕೆ ಅನ್ನ ಕೊಡಿ ಅಂತ. ಆಮೇಲೆ ದೇವಸ್ಥಾನಕ್ಕೆ ಸಹಾಯಧನ ಕೊಡೋರು. ಸೊ ರಿಗಾರ್ಡಿಂಗ್ this temple, ಇದು ನೋಡಿ, ಸಾಮಾನ್ಯ ದೇವಸ್ಥಾನ ಕಟ್ಬೇಕಾದ್ರೆ ನಕ್ಷತ್ರಾಕೃತಿ ಒಳಗೆ ಫೌಂಡೇಶನ್ ಹಾಕೋರು, ಫೇಲ್ಯೂರ್ ಆಗ್ತಾ ಇರಲಿಲ್ಲ. ಪೂರ್ತಿ ಕಂಪ್ಲೀಟ್ ಫಿನಿಶಿಂಗ್ ಸ್ಟೇಜ್ ತೊಗೊಂಬರೋರು. ರಾಜ ಸಾಯೋತಿಗೆ ದೇವಸ್ಥಾನ ಪೂರ್ತಿ ಆಗೋಗೋದು, ಮಗನ್ ಕೊಡೋರು, ಅವ್ನು ಮೇಂಟೈನ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೋದಾಗಿತ್ತು. ಆ ಥರ ಆಗಿರೋದು.
ಕೆಲವು ಶಿಲ್ಪಗಳೆಲ್ಲ ಭಗ್ನ ಆಗಿದೆಯಲ್ಲ, ಯಾಕೆ?
ಇದು ಮುಸ್ಲಿಮರ ದಾಳಿ. ಮುಸಲ್ಮಾನು ಸಾಮಾನ್ಯವಾಗಿ ಗೋರಿ ಮೊಹಮ್ಮದ್, ಗಜ್ನಿ ಮೊಹಮ್ಮದ್, ಇನ್ನು ಅವರ ಅನುಚರರು 600 ವರ್ಷದಿಂದ ಅವ್ರ ದಾಳಿಗಳಿಗೆ ಒಳಗಾಯ್ತು. ಇಲ್ಲಿ ಹಳೆಬೀಡಿಗೆ ಬಂದಿದ್ದ, ಆಮೇಲೆ ಮಲ್ಲಿಕಾಫರ್.
ಕೋರವಂಗಲ ಭೂಚೇಶ್ವರ 800 ವರ್ಷದ ಹಳೆಯ ದೇವಸ್ಥಾನ. ಭೂಚೇಶ್ವರ ದೇವಸ್ಥಾನವನ್ನು ನಾವು ಸಂರಕ್ಷಣೆ ಮಾಡಬೇಕು ಅಂತ 2-3 ಸರಿ ಇಲಾಖೆಗೆಲ್ಲ ಆಗ ಯಾರೂ ನೋಡೋರೇ ಇರಲಿಲ್ಲ. ಒಂದು ವಾಚ್ಮ್ಯಾನ್ ಹಾಕಿ ಸ್ವಲ್ಪ ಕ್ಲೀನಿಂಗ್ ಗೀನಿಂಗ್ ಮಾಡ್ಕೊಂಡು ನೀಟಾಗಿ ಈಗ ಒಂದು ಸ್ವಲ್ಪ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಂದ ಮೇಂಟೈನ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಗಾರ್ಡನ್ನು ಮಾಡಿದ್ದಾರೆ. ಊರು ಕೋರವಂಗಲ ಅಂತ ಇದು 450 ಮನೆ ಇದೆ. ಆದರೂ ಎಲ್ಲ ಹೊಂದಾಣಿಕೆಯಿಂದ ತುಂಬ ನೀಟಾಗಿ ಹೋಗ್ತಾಯಿದ್ವಿ. ಆ ಥರ ಏನು ಭಿನ್ನಾಭಿಪ್ರಾಯ ಅಥವಾ ಹೊಡೆದಾಟ ಜಗಳಾಟ ಯಾವುದೂ ಇಲ್ಲ. ಊರು ಉತ್ತಮವಾಗಿ ಇದೆ, ಒಳ್ಳೆಯ ಊರು.